ಎಲ್ಲರಿಗೂ ನಮಸ್ತೆ. ನೋಡಿ, ಗೋಪಾಲಸ್ವಾಮಿ ಬೆಟ್ಟಕ್ಕೆ ಹೋದ್ವಿ, ಟೆಂಪಲ್ ಒಳಗೆ ಹೋಗ್ತಾ ಇದ್ದೀವಿ. ನಿಜ ಅಲ್ಲಿನ ವಾತಾವರಣದ ಜೊತೆ ಅಲ್ಲಿ ಟೆಂಪಲ್ ಒಳಗೆ ಕೃಷ್ಣ ಮಾತ್ರ ತುಂಬ ಚೆನ್ನಾಗಿದ್ದಾನೆ, ವಿಗ್ರಹ ಅಷ್ಟೇ ಚೆನ್ನಾಗಿದೆ. ಒಳಗೆ ವಿಗ್ರಹ, ಆ ಕೃಷ್ಣನ ಪ್ರತಿಮೆ ಪಕ್ಕ ಒಂದು ಗರ್ಭಗುಡಿಲಿ ಒಂದು ಚಿಕ್ಕ ಮಗು ಥರ ಒಂದು ವಿಗ್ರಹ ಇಟ್ಟಿರ್ತಾರೆ. ಅದನ್ನು ಅಲ್ಲಿ ಕೂತು ಪೂಜೆ ಮಾಡಿಸೋರ್ಗೆ, ಮಕ್ಳು ಆಗದೆ ಇರೋರಿಗೆ, ಕೆಲವೊಂದು ಹರಕೆಗಳಿರೋರಿಗೆ ಅದನ್ನು ಕೈ ಕೊಟ್ಟು ನೀವು ಹರಸ್ಕೊಳ್ಳಿ ಅಂತ ಹೇಳ್ತಾರೆ. ಅದನ್ನು ಕೈಯಲ್ಲಿ ಇಟ್ಕೊಂಡು ಹರಸ್ಕೊಂಡ್ರೆ ಏನೇ ಆದರೂ ಆಗುತ್ತಂತೆ. ಸೊ ಪೂಜೆ ಮಾಡಿಸಿರೋದ್ರಿಂದ ನಮ್ಮ ಅಂಕಲು ಸಹ ನಮಗೂ ಕೂಡ ಕೊಟ್ಟರು. ಅದು ಎಷ್ಟು ಚೆನ್ನಾಗಿದೆ ಅಂದರೆ, ಎಳೆಯ ಮಗು ಕೃಷ್ಣಂದು ವಿಗ್ರಹ ತುಂಬ ಇಷ್ಟ ಆಯಿತು ನನಗಂತೂ. ಬಟ್ ಅದನ್ನೆಲ್ಲ ಅಲ್ಲಿ ವಿಡಿಯೋಸ್ ಮಾಡಬಾರ್ದು ಅಂತ ಹೇಳ್ತಾರೆ, ಗೊತ್ತಿರೋರು ಇರೋದ್ರಿಂದ ಪಾಪ ಅವರು ಪುರೋಹಿತರು ನನಗೆ ಫೋಟೋಸು ವೀಡಿಯೋಸಿಗೆ ಬಿಟ್ಟರು ಒಳಗೆ. ಬಟ್ ಅದನ್ನು ಎಲ್ಲೂ ಕೂಡ ಅಪ್ಲೋಡ್ ಮಾಡಬೇಡಿ ಅಂತ ಹೇಳಿದ್ರು. ಅವ್ರ ಮಾತಿ ಅವರು ನಂಬಿ ನಮಗೆ ಅಲ್ಲಿ ವಿಡಿಯೋಸ್ ಮಾಡೋಕ್ಕೆ ಬಿಟ್ಟಿದ್ದಾರೆ ಅಂದಾಗ ಅದನ್ನು ಮಿಸ್ಯೂಸ್ ಮಾಡ್ಕೊಳ್ಳೋದು ಬೇಡ ಅಂಥೇಳಿ ಒಳಗಿಂದು ಗರ್ಭಗುಡಿದು ವೀಡಿಯೋಸು ಫೋಟೋಸ್ ನಾನು ಹಾಕಿಲ್ಲ, ಹೊರಗಿಂದು ಮಾತ್ರ ನಿಮಗೆ ತೋರಿಸ್ತಾ ಇದ್ದೀನಿ. ಜೊತೆಗೆ ಅಲ್ಲಿ ತುಂಬ ಚೆನ್ನಾಗಿ ಅಲ್ಲಿನ ಕೃಷ್ಣನ ಕತೆ ಬಗ್ಗೆ ವಿವರಣೆ ತುಂಬ ಚೆನ್ನಾಗಿ ಅಲ್ಲಿನ ಪುರೋಹಿತರು ಕೊಟ್ಟರು. ನನಗಂತೂ ಖುಷಿಯಾಯಿತು. ಎಲ್ಲ ಕಡೆ ಅಷ್ಟು ತಾಳ್ಮೆಯಿಂದ ಎಲ್ಲರಿಗೂ ಕೂರಿಸಿ ಪೂಜೆ ಮಾಡಿಸಿದವ್ರಿಗೆ ವಿವರಣೆ ಕೊಡಲ್ಲ, ಬಟ್ ಅಲ್ಲಿನ ಪುರೋಹಿತರು ತುಂಬ ಚೆನ್ನಾಗಿ ವಿವರಣೆ ಕೊಟ್ಟರು. ಅದು ನನಗೆ ತುಂಬ ಇಷ್ಟ ಆಯಿತು. ನೋಡಿ, ಒಳಗೆಲ್ಲ ಪೂಜೆ ಮುಗಿಸ್ಕೊಂಡು ಊಟಕ್ಕೆ ಹೊರಡ್ತಾ ಇದ್ದೀವಿ. ಊಟನೂ ಕೂಡ ಅಲ್ಲಿ ಹೊರಗೆ ಊಟ ಇರುತ್ತಂತೆ ಪ್ರತಿದಿನ. ಗೊತ್ತಿರೋರಾದರೆ, ಪೂಜೆ ಕೊಟ್ಟಿರೋರಾದರೆ ಒಳಗೆ ಪರ್ಸ್ನಲ್ಲಾಗಿ ಊಟ ಅವ್ರಿಗೆ ಕೆಲವೊಬ್ರಿಗೆ ಹಾಕ್ತಾರೆ. ಸೊ ಅಂಕಲ್ ಗೊತ್ತಿರೋರು ಇರೋದ್ರಿಂದ ನಾವು ಡೈರೆಕ್ಟಾಗಿ ಹೋಗಿ ಒಳಗೆ ಊಟ ಮಾಡ್ಕೊಂಡ್ವಿ, ಪ್ರಸಾದ ತಿನ್ಕೊಂಡು ಹೊರಡ್ತಾ ಇದ್ದೀವಿ. ನೋಡಿ, ಪ್ರಸಾದಕ್ಕೆ ಹೋಗ್ತಾ ಇದ್ದೀವಿ. ಪುಳಿಯೋಗರೆ ಅದೆಲ್ಲ ತುಂಬ ಚೆನ್ನಾಗಿ ಮಾಡಿದರು. ಅಲ್ಲಿಂದ ಹೊರಗೆ ಬಂದ್ವಿ, ಊಟ ಮಾಡಿ ಎಲ್ಲ ಓಡ್ತಾಯಿದ್ರು. ನೋಡಿದ್ರೆ ಅಲ್ಲಿ ಆನೆ ಬಂದಿದೆ, ಆನೆ ಬಂದಿದೆ ಅಂತ. ಸೊ ನಾವು ಖುಷಿಯಿಂದ ಫೋಟೋ, ಸೆಲ್ಫಿಗೆ, ವೀಡಿಯೋಸ್ಗೆ ಓಡೋದ್ವಿ. ನೋಡಿ, ಇಟ್ಕೊತಾ ಇದ್ವಿ. ಬಟ್ ಅಲ್ಲಿ ಆನೆನ ಕಾವಲು ಕಾಯೋರು ಕೆಲವರು ಇರ್ತಾರೆ. ಹತ್ತಿರ ಹೋಗಬೇಡಿ, ಅದ್ರ ಪಾಡ್ಗದನ್ನ ಬಿಡಿ, ದೂರದಿಂದ ಬೇಕಾದ್ರೆ ನೋಡಿ ಅಂದರು. ನೋಡಿ, ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ನಮಗೆಲ್ಲ ಅದು ಚೆನ್ನಾಗಿ ಫೋಟೋಸ್ಗೆ ವೀಡಿಯೋಸ್ಗೆ ಫೋಸ್ ಕೊಡ್ತು. ನಿಂತ್ಕೊಂಡು ಫೋಟೋಸು ವೀಡಿಯೋಸ್ ಎಲ್ಲ ಮಾಡ್ಕೊಂಡ್ವಿ. ಮಗು ಥರ ಅದು ಕೂಡ ಮಣ್ಣೆಲ್ಲ ಎತ್ತಿ ಮೇಲೆ ಹಾಕ್ಕೊಂಡು ಹಾಡ್ತಾಯಿತ್ತು. ನೋಡಿ, ನನಗೆ ಒಂದು ಕಡೆ ಭಯ, ಎಲ್ಲೂ ಒಳಗೆ ಬಂದು ಬಂದ್ಬಿಡುತ್ತೋ ಅಂತ. ಬರಲಿಲ್ಲ ಪಾಪ, ಅದು ಆವಾಗವಾಗ ಬರ್ತಾ ಇರುತ್ತಂತೆ ಸುತ್ತಲೂ. ಸೊ ಅದರಿಂದ ಸಂಜೆ ಮೇಲೆ ಅಲ್ಲಿ ಯಾರಿಗೂ ಬಿಡೋದು ಇಲ್ಲ ಕೂಡ. ನೋಡಿ, ಆನೆ ಎಲ್ಲ ಸ್ವಲ್ಪ ಸುತ್ತಾಡ್ಕೊಂಡು ಹಾಡ್ತಾಯಿತ್ತು. ಅಲ್ಲಿ ನಾವೆಲ್ಲ ನಿಂತ್ಕೊಂಡು ನೋಡ್ಕೊಂಡು ಫೋಟೋಸ್ ಎಲ್ಲ ತೊಗೊಂಡ್ವಿ. ಅಲ್ಲೂ ಕೂಡ ತುಂಬ ಚೆನ್ನಾಗಿತ್ತು. ಮೇಲೆ ಬೆಟ್ಟದ ಮೇಲೆ ಯಾವಾಗೂ ಕೂಡ ಅಲ್ಲಿ ತಂಪಾಗೇ ಇರುತ್ತಂತೆ. ಬಟ್ ಈ ಟೈಮ್ ತುಂಬ ಬಿಸಿಲಿರೋದ್ರಿಂದ ಸ್ವಲ್ಪ ತಂಪು ಕಡಿಮೆ ಆಗಿತ್ತು. ಆಮೇಲೆ ಕೃಷ್ಣನ ಮೇಲೆ ನಾಗರಹಾವು ಎಡೆ ಇದೆ, ಅಲ್ಲಿಂದ ಹಿಮ ಯಾವಾಗಲೂ ಇರುತ್ತಂತೆ, ಹಿಮ ತೊಟ್ಟಿಕ್ತಾ ಇರುತ್ತಂತೆ ಕೃಷ್ಣನ ಮೇಲೆ. ಅದ್ರದ್ದು ನೀರು ಕೂಡ ನಮಗೆಲ್ಲ ಹಾಕಿದ್ರು ಅವರು. ನೋಡಿ, ನಾನು ಆಂಟಿ ಎಲ್ಲ ಫೋಟೋಸ್ ಎಲ್ಲ ಹಿಡ್ಕೊಂಡ್ವಿ, ತುಂಬ ಚೆನ್ನಾಗಿ ಬಂತು. ಎಲ್ಲ ತೊಗೊಂಡು ಹೊರಡೋಕೆ ರೆಡಿ ಆಗ್ತಾಯಿದ್ವಿ. ಇದೆಲ್ಲ ಫೋಟೋಸು ನೋಡಿ ಅಲ್ಲೇ ತೊಗೊಂಡಿದ್ದು. ಹಿಂದೆ ಎಲಿಫೆಂಟು, ನಾವೆಲ್ಲ ಮುಂದೆ ನಿಂತ್ಕೊಂಡು ಹಿಡ್ಕೊಂಡ್ವಿ. ಅಪರೂಪದ ಫೋಟೋಸ್ ಇದೆಲ್ಲ. ನೋಡಿ ಎಷ್ಟು ಚೆಂದ ಕಾಣುತ್ತೆ. ಹೋಗಲೇ ಇಲ್ಲ ಒಂದು, ಅದೊಂದು ಹಾಫ್ ಆನ್ ಅವರ್ ಪಾಪ ಅಲ್ಲೇ ಇತ್ತು. ಆಮೇಲೆ ಅದು ಆ ಸೈಡ್ ಹೋಯಿತು ಅನಿಸುತ್ತೆ.
ನಾವಿರೋ ತನಕ ಅಂತೂ ಅಲ್ಲೇ ಇತ್ತು. ಆರಾಮಾಗೆಲ್ಲ ನೋಡಿಕೊಂಡು ನೋಡಿ, ನೇಚರ್ ನೋಡಿ. ಅಲ್ಲಿ ಕೂತ್ರೆ ನಿಜ ಯಾವುದೇ ಮೆಡಿಟೇಷನ್ ಆಗಲಿ, ಯಾವುದೇ ಮೆಂಟಲಿ ಪ್ರಾಬ್ಲಮ್ ಆಗಲಿ, ಏನೂ ಕೂಡ ಬರಲ್ಲ ಮೈಂಡ್ಗೆ. ಮೈಂಡ್ ಪೀಸ್ ಆಫ್ ಮೈಂಡ್ ಇರುತ್ತೆ ಅಂತ ಹೇಳ್ತೀನಿ. ವಾತಾವರಣ ಅಷ್ಟು ಚೆನ್ನಾಗಿದೆ. ಅಲ್ಲಿ ಒಂದು ಹಾಫ್ ಆನ್ ಅವರ್ ಕೂತ್ರೆ ಸಾಕು, ಮಾನಸಿಕ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ ನಿಜ ಹೇಳಬೇಕಂದ್ರೆ. ನೋಡಿ, ಅಲ್ಲಿಂದ ಬಸ್ಸಲ್ಲಿ ಬರ್ತಾ ಹಿಡ್ಕೊಂಡಿದ್ದು ಎಷ್ಟು ಪಾತಾಳದಲ್ಲಿದೆ ಅಂದರೆ ಬಗ್ಗಿ ನೋಡೋದೇ ಭಯ ಆಗುತ್ತೆ, ಅಷ್ಟು ಪಾತಾಳದಲ್ಲಿದೆ ಫುಲ್ಲು. ನಾವು ಎಷ್ಟೇ ದೂರ ನೋಡಿದ್ರೂ ಕೂಡ ನೋಡಿ ಹಸ್ರು ಹಸ್ರ ಕಾಡು ಮರ ಗಿಡಗಳೇ ಇದೆ. ನೋಡಲಿಕ್ಕೆ ಅಷ್ಟು ಚೆಂದ ನೋಡಿ. ನಾನು ಬಸ್ಸಲ್ಲಿ ಕೂತು ಮಾಡಿದ್ದು ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ, ಎಲ್ಲ ತುಂಬ ಚೆನ್ನಾಗಿದೆ. ಬಸ್ ಫೆಸಿಲಿಟಿ ಫೆಸಿಲಿಟಿ ಚೆನ್ನಾಗಿದೆ, ಹೋಗಿ ಬನ್ನಿ ಆರಾಮಾಗಿ. ಬೆಂಗಳೂರಿಂದನೂ ಕೂಡ ಇದೆ. ಅಲ್ಲಿಂದ ಮೇಲೆ ಪರ್ಸ್ನಲ್ ವೆಹಿಕಲ್ಸ್ ಬಿಡೋದಿಲ್ಲ, ಅಲ್ಲಿಂದ ವ್ಯಾನು ಇಲ್ಲ ಬಸ್ ಇದೆ. ಸೊ ಆರಾಮಾಗಿ ಒನ್ ಡೇಗೆ ಹೋಗಿ ಬರುವಂತಹ ಟ್ರಿಪ್ಗಳಲ್ಲಿ ಇದು ಹೇಳಿ ಮಾಡಿಸಿದಂತಹ ಒಂದು ಸ್ಥಳ ಅಂತಲೇ ನಾನು ಹೇಳ್ತೀನಿ. ನೋಡಿ, ಮುಗಿಸ್ಕೊಂಡು ಹೊರಡ್ತಾ ಇದ್ದೀವಿ ನಾವು ಆಂಟಿ ಎಲ್ಲ. ನಮಗಂತೂ ಖುಷಿ ಆಯಿತು. ಪ್ರತಿ ಸರಿ ಅಲ್ಲಿ ಹೋದಾಗ ಕೂಡ ನಾವು ಮಿಸ್ ಮಾಡಲ್ಲ. ನೋಡಿ, ಎಲ್ಲ ಮುಗಿಸ್ಕೊಂಡ್ವಿ. ಇದೆಲ್ಲ ಅಲ್ಲಿ ಇಟ್ಕೊಂಡಿದ್ದ ಫೋಟೋಸು ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಆ ನೇಚರ್ ಮಧ್ಯದಲ್ಲಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಫೋಟೋಸೆಲ್ಲ. ಆನೆ ಪಕ್ಕದಲ್ಲಿ ನೋಡಿ, ಅವನು ಒಂದು ಆನೆ ಥರನೇ ಕಾಣ್ತಾ ಇದ್ದಾನೆ, ಅಷ್ಟು ಚೆನ್ನಾಗಿ ಫೋಟೋಸ್ ಬಂದಿದೆ ಎಲ್ಲನೂ ಕೂಡ. ನೇಚರು ನೇಚರ್ ಮಧ್ಯೆ ಇರೋದೇ ಒಂದು ಖುಷಿ ಅನಿಸುತ್ತೆ. ನಾವು ಬೆಂಗಳೂರಲ್ಲಿ ಇದ್ದು ಇದ್ದು ನೇಚರ್ ಮಧ್ಯೆ ಇದೆ, ಅದಕ್ಕಿಂತ ಖುಷಿ ಬೇರೆ ಇಲ್ಲ ಅನಿಸುತ್ತೆ. ನೋಡಿ, ನನ್ನ ಮಗಳಿಗಂತೂ ನಾನು ಕೆಲವೊಂದು ಎಲಿಫೆಂಟ್ನ ಅದು ಅವಳು ಕೈಯಲ್ಲಿ ಇಟ್ಕೊಂಡಿರೋ ಥರ ಎಲ್ಲ ಫೋಟೋಸ್ ಹಿಡಿದೆ. ನಮಗಂತೂ ಖುಷಿ ಆಯಿತು. ನೀವು ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಈ ಒಂದು ಸಣ್ಣ ಸುಂದರವಾದ ಸ್ಥಳದ ವಿವರಣೆಯ ವಿಡಿಯೋನ ಮುಗಿಸ್ತಿದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದಿರೋ ನೋಡ್ತಾ ಇದ್ದೀರೋ ಎಲ್ಲರೂ ಸಹ ಸಬ್ಸ್ಕ್ರೈಬ್ ಮಾಡಿ ನೆಕ್ಸ್ಟ್ ವಿಡಿಯೋ ನೋಡಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ bye bye, see you in the next video.